ಹ್ಯಾಪಿ ಮಾರ್ನಿಂಗ್ ಗುರುಗಳೇ, ನನಗೆ gayatri mantra ಚಾಂಟ್ ಮಾಡಬೇಕು ಅಂತ ಇರ್ ಅನ್ನಿಸ್ತಾ ಇರುತ್ತೆ. ಮತ್ತೆ ನಾನು ಮನೆ ಕೆಲಸ ಮಾಡಬೇಕಾದ್ರೂ ಬಾಯಿ ತಪ್ಪಿ ಅದನ್ನು ಚಾಂಟ್ ಮಾಡ್ತಿರ್ತೀನಿ. ಹೆಣ್ಣು ಮಕ್ಕಳು ಹೇಳ್ಬಾರ್ದು ಅಂತ ಹೇಳ್ತಾರೆ, ಇದರ ಬಗ್ಗೆ ಮಾಹಿತಿ ಕೊಡಿ. ಮಮತಾ ನೆಲಮಂಗಳ. ನೋಡಿ, ಇಂಥ ಪ್ರಶ್ನೆ ಎಲ್ಲ ಕೇಳುವುದು ಹೆಂಗಸರೇ ಕೇಳುವುದು, ನನಗೆ ಅದು ಬೇಸರ ಆಗುವುದು. ಗಂಡಸರು ಹೇಳಿದ್ರೆ ಓಕೆ, ಪುರುಷ ಪ್ರಧಾನ ಸಮಾಜ ಅಂತ ಹೇಳ್ಬೋದು, ಸ್ತ್ರೀಯರನ್ನು ಶೋಷಿಸುವುದು ಅಂತ ಹೇಳ್ಬೋದು. ಬಟ್ ಹೆಂಗಸರೇ ನೋಡಿ, ಯಾವುದೇ ಸುಳ್ಳನ್ನ ತುಂಬಾ ಸಲ ಹೇಳಿದ್ರೆ ಬ್ರೈನ್ ಹೇಗೆ ಕ್ಯಾಪ್ಚರ್ ಮಾಡ್ತದೆ ಅಂತ. ಹೆಂಗಸರೇ ಕೇಳುವುದು, ಗಂಟೆ ಬಾರಿಸಬಾರ್ದಂತೆ, ನಮಸ್ಕಾರ ಮಾಡಬಾರ್ದಂತೆ, ಅದು ಅಂತೆ ಇದು ಅಂತೆ, ಇದೆಲ್ಲ ಮಾಡಿದುಂಟಲ್ಲ ನೋಡಿ. ಅದಕ್ಕೆ ನಾನು ಹೇಳುವುದು, ಬ್ರಹ್ಮವಾದಿನಿಯರು ಉಪನಿಷತ್ ಕಾಲದಲ್ಲೆಲ್ಲ ಎಷ್ಟು ಬ್ರಹ್ಮವಾದಿನಿಯರಿದ್ರು. ಅಗ ಲೋಪಾಮುದ್ರೆ, ಮತ್ತೆ ಮೈ ಗಾರ್ಗಿ, ಮೈತ್ರೇಯಿ, ಮತ್ತೆ ಇವಳಿದ್ದಾಳೆ, ಎಷ್ಟು ಬ್ರಹ್ಮವಾದಿನಿಯರು ತುಂಬ ಜನ ಇದ್ದಾರೆ. ಪುರುಷನಿಗೆ ಸಮಾನ ಸಮಾನವಾಗಿ ನಿಂತು ಬ್ರಹ್ಮ ಜಿಜ್ಞಾಸೆಯನ್ನು ಮಾಡ್ತಿದ್ದವರಿದ್ದಾರೆ. ಎಲ್ಲ ಹಿಂದಿನ ಪುರಾತನ ಗ್ರ ವಿಗ್ರಹಗಳನ್ನು ನೋಡಿದರೆ ಎಲ್ಲ ಸ್ತ್ರೀಯರಲ್ಲಿ ಜನಿವಾರ ಇದೆ. ಸೊ ಇದೆಲ್ಲ ಹೇಗಂತ ಮಧ್ಯದಲ್ಲಿ ಬಂದಂಥದ್ದು. ಯಾವಾಗ ಕರ್ಮಟತನ ಬಂತ, ಯಾವಾಗ ಆ ಕಂದಾಚಾರ ಬಂತ, ಏನು ಗ್ರಂಥದಲ್ಲಿದೆ ಅದು ಮಾತ್ರ ಹೇಳೋದು. ನೋಡಿ, ನಾ ಏನಾದರೂ ನಾವು ಏನಾದರೂ ಹೇಳಿದ್ರೆ ಅದಕ್ಕೊಂದು ಕಮೆಂಟ್ ಮಾಡ್ಲಿಕ್ಕೆ ಬರ್ತಾರೆ. ಮೊನ್ನೆ ನಾನು ಹೇಳಿದ್ದೆ ಆ ಲಕ್ಷ್ಮೀ ಇದರ ಮೇಲೆ ನಿಂತಿರ್ತಾಳೆ ಅಂತ. ಇಲ್ಲ ಇಲ್ಲ, ಅದು ಹಾಗೆ ಅಲ್ಲ ನೀವು ಹೇಳಿದ್ದು, ಅದು ಲಕ್ಷ್ಮಿ ಪವಿತ್ರ, ಆಕೆ ಕೆಸರಲ್ಲಿದ್ರೆ ಕೂಡ ಹೇಗೆ ತಾವರೆ ಹೇಗೆ ಕೆಸರು ತಾಗುದಿಲ್ವೋ ಅದೇ ರೀತಿ ಆಕೆ ಪವಿತ್ರ ಆದಾಗ ನಿಂತಿದ್ದಾಳೆ. ಇದೆಲ್ಲ ಇವರ ಸ್ವಂತ ಅಲ್ಲ, ಎಲ್ಲೋ ಕೇಳಿದಂಥದ್ದು, ಎಲ್ಲೋ ನೋಡಿದಂಥದ್ದು, ಯಾರೋ ಹೇಳಿದಂಥದ್ದು, ಅದನ್ನೇ ಇಟ್ಕೊಳ್ತಾರೆ ಅವರು. ಸ್ವಂತ ತಲೆಗೆ ಕೆಲಸವೇ ಕೊಡುದಿಲ್ಲ. ಆಗ ಕರ್ಮಟತನ ಬರ್ತದೆ. ಆ ಕಾಲದಲ್ಲೆಲ್ಲ ಬಂದಂಥದ್ದು ಇದೆಲ್ಲ. ಯಾಕೆ ಅಂತೇಳಿದ್ರೆ ಸ್ತ್ರೀಯರಿಗೆ ಮೋಕ್ಷ ಇಲ್ಲ. ಯಾಕೆ ಅಂತೇಳಿದ್ರೆ ಮನೆ ಕೆಲಸ ಮಾಡಲಿಕ್ಕೆ, ಇವನಿಗೆ ಪೂಜೆಗೆ ರೆಡಿ ಮಾಡಿ ಕೊಡ್ಲಿಕ್ಕೆ, ಎಲ್ಲ ರೆಡಿ ಮಾಡ್ಲಿಕ್ಕೆ ಆಕೆ ಇರುವ ಕಾರಣ, ಇಲ್ಲ ನಿನ್ನದು ಮತ್ತು ನನ್ನದು ನಾನೇ ಮಾಡ್ತೇನೆ. ಎರಡು ಜನಿವಾರ ಹಾಕಿದ್ರು, ಹೆಂಡತಿದ್ದು ಮತ್ತು ಗಂಡನದ್ದು ಎರಡು ಕೂಡ ಒಬ್ಬನೇ ಮಾಡು, ನೀನ್ ಖಾಲಿ ಅಸ್ಟೆಂಟ್ ಮಾಡಿಡು, ನೀನು ಇದನ್ನೆಲ್ಲ ಹೇಳ್ಬಾರ್ದು, ಮೋಕ್ಷದ ದಾರಿ ಹೆಂಗಸರಿಗೆ ಸಿಗ್ಬಾರ್ದು, ಹೆಂಗಸರು ಖಾಲಿ ನಮ್ಮ ಸೇವೆ ಮಾಡ್ಲಿಕ್ಕೆ, ಇಂಥದ್ದೆಲ್ಲ ಮನಸ್ಥಿತಿಯಲ್ಲಿ ಬಂದಂಥದ್ದು. ಮೂಲದಲ್ಲಿ ಉಪನಿಷತ್ ಕಾಲದಲ್ಲಿ, ವೇದ ಕಾಲದಲ್ಲೆಲ್ಲ ತುಂಬ ಬ್ರಹ್ಮವಾದಿನಿಯರಿದ್ರು. ತುಂಬ ಬೇಕಾದ್ರೆ ನಾನು ಪ್ರೂಫ್ ಕೊಡ್ಬೋದು. ಮಧ್ಯದಲ್ಲಿ ಆ ರೀತಿ ಬಂತು, ಅದು ಮಾಡಬಾರ್ದು, ಇದು ಮಾಡಬಾರ್ದು. ಯಾಕೆ ಗಾಯತ್ರಿ ಮಾಡಬಾರ್ದು ಅಂತ ಹೇಳಿದ್ರೆ, ಗಾಯತ್ರಿ ಎನ್ನುವುದುಂಟಲ್ವಾ, ಆ ಯಾವುದೇ ಒಂದು ದೇವತೆಯ ಬಗ್ಗೆ, ಮತ್ತೆ ಅದನ್ನು ಸವಿತ್ರ ದೇವತೆಯ ಬಗ್ಗೆ ಅಂತೆಲ್ಲ ಹೇಳ್ತಾರೆ, ಸೂರ್ಯಮಂಡಲದ ಬಗ್ಗೆ ಅಂತ ಎಲ್ಲ. ಆದ್ರೂ ಅದೊಂದು ಆ ನಿರ್ಗುಣ ನಿರಾಕಾರ, ಆ ಧೀಶಕ್ತಿಯ ಬಗ್ಗೆ, ಆ ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಮೊದಲನ ವಾಕ್ಯ ಸೇರಿಸಿದ್ದು ಆ ಧಿಯೋ ಯೋನ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳಿದ್ರೆ, ಭೂರ್ಭುವಸ್ವ ಅಂತ ಹೇಳಿದ್ರೆ ಭೂಲೋಕದಿಂದ ಭೂಲೋಕ, ಭುವ ಭೂಲೋಕದಿಂದ ಸೂರ್ಯಲೋಕದವರೆಗಿನ, ಸುವ ಸೂರ್ಯಲೋಕದಿಂದ ಧ್ರುವ ನಕ್ಷತ್ರದವರೆಗಿನ ಸ್ವರ್ಗಲೋಕ, ಭೂಲೋಕ, ಪಿತೃಲೋಕ, ಸ್ವರ್ಗಲೋಕ ಎಲ್ಲ ಕಡೆ ವ್ಯಾಪಿಸಿರುವಂತಹ ಆ ದಿವ್ಯವಾದ ಶಕ್ತಿಯನ್ನ ನನ್ನ ಬುದ್ಧಿಯನ್ನ ಪ್ರಚೋದನೆ ಮಾಡುವಂತ ಪ್ರಾರ್ಥಿಸುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಬ್ರಹ್ಮ ದಾರಿಯಲ್ಲಿ ನಡೆಯುವವರೆಲ್ಲ ಆ ಗಾಯತ್ರಿಯ ಉಪಾಸನೆ ಮಾಡ್ಬೇಕಂತ ಬಂದದ್ದು. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ ತನ್ನ ಎಲ್ಲವನ್ನು ನೆನಪಿಟ್ಕೊಳ್ಬೇಕಾದ ಕಾಲದ್ದು. ಸೊ ಆ ಪ್ರಜ್ಞೆ ಮೇಧಸ್ಸು ಬರ್ಲಿಕ್ಕೆ ನನ್ನ ಬುದ್ಧಿಯನ್ನು ಪ್ರಚೋದಿಸು. ಸೊ ಹೆಂಗಸರಿಗೆ ಆ ಕೆಲಸ ಅಗತ್ಯ ಇಲ್ಲದ ಕಾರಣ ನೀವು ಗಾಯತ್ರಿ ಮಾಡಬೇಡಿ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಅವ್ರ ಕಲ್ಲಿ ಕೆಲಸ ಮಾಡ್ಲಿಕ್ಕೆ ಇರುವವರು ಅಂತ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಬೇಡಿ. ನಿಮ್ಗೆ ಬಟ್ ನಿಮ್ಗೆ ಕ್ಲಾರಿಟಿ ಇರಬೇಕು, ನಿಮ್ಗೆ ಯಾಕೋಸ್ಕರ ಮಾಡ್ತಿದ್ರೆ. ನೀವು ಮನೆ ಕೆಲಸ ಆಗಬೇಕು, ಒಳ್ಳೇದಾಗಬೇಕು, ಇದಕ್ಕೆ ನೀವು ಮಾಡಿದ್ರೆ ಗಾಯತ್ರಿ ಆಗುದಿಲ್ಲ. ಗಾಯತ್ರಿ ಇರುವಂಥದ್ದು ನಿಮ್ಮೊಳಗಿನ ಅಂತರ್ಶಕ್ತಿಯನ್ನ ಪ್ರಚೋದನೆ ಮಾಡಲಿಕ್ಕೆ. ಇದೇ ಕೆಲಸವನ್ನು Navarna mantra ಕೂಡ ಮಾಡ್ತದೆ. ಓಂ ಭೂರ್ಭುವ ಸ್ವ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ, ಐಂ ಹ್ರೀಂ ಕ್ಲೀಂ ಈ ಮೂರು ಇದೆ ಅಲ್ವಾ? ಸೃಷ್ಟಿ ಸ್ಥಿತಿ ಲಯ, ಅಕಾರ ಉಕಾರ ಮಕಾರ, ಜಾಗ್ರ ಸ್ವಪ್ನ ಸುಷುಪ್ತಿ, ಭೂಲೋಕ ಭೋರ್ಲೋಕ ಸ್ವರ್ಲೋಕ, ಸ್ಥೂಲ ಶರೀರ ಸೂಕ್ಷ್ಮ ಶರೀರ ಕಾರಣ ಶರೀರ, ಭೂತ ಭವಿಷ್ಯ ವರ್ತಮಾನ ಕಾಲ, ಬ್ರಹ್ಮ ವಿಷ್ಣು ಮಹೇಶ್ವರರು, ಏನೆಲ್ಲ ಮೂರು ಇದೆಯಾ ಆ ಮೂರನ್ನು ಮೀರಿದಂತಹ ಒಳಗೆ ಏನಿದೆ ಆತ್ಮತತ್ವ. ಐಂ ಹ್ರೀಂ ಕ್ಲೀಂ ಚಾಮುಂಡಾಯ, ಚಾಮುಂಡಾ ಶವವಾಹನ. ಆಕೆ ಶವದಲ್ಲಿ ಕೂತು ನಡೆಯುವವಳು. ಯಾವುದು ಶವ? ಈ ದೇಹ. ಈ ದೇಹದಲ್ಲಿ ಕೂತು ಆಕೆ ಸಂಚರಿಸುವವಳು. ಆ ಒಳಗಿನ ಆತ್ಮತತ್ವವನ್ನೇ ಜಾಗೃತಿ ಮಾಡೋದು. ನವಾರ ಮಂತ್ರದಲ್ಲಿ ಕೂಡ ಅದೇ ಇರುವಂಥದ್ದು, ಆ ಗಾಯತ್ರಿ ಮಂತ್ರದಲ್ಲಿ ಕೂಡ ಅದೇ ಇರುವಂಥದ್ದು. ಆದ್ದರಿಂದ ಗಾಯತ್ರಿ ಮಂತ್ರದಲ್ಲಿ ನಿರ್ಗುಣವಾದ ಇದನ್ನು ಪ್ರಚೋದಿಸ್ತದೆ, ಆ Navarna mantraದಲ್ಲಿ ಸಗುಣವಾದ ರೂ ರೂ ಸ್ವರೂಪ ರೂಪದಲ್ಲಿ ನಮ್ಮ ಆತ್ಮಶಕ್ತಿಯನ್ನು ಪ್ರಚೋದನೆ ಮಾಡುವಂಥದ್ದು. ಸೊ ಯಾವಾಗ ಬೇಕಾದರೂ ಮಾಡ್ಬೋದು, ಮಾಡಬಾರ್ದು ಅದು ಇದು ಎಲ್ಲ ಹೇಳಿದ್ದಕ್ಕೆ ಯಾವುದಕ್ಕೆ ಬೇಸಿಲ್ಲ. ಎಲ್ಲ ನಾ ಆ ಒಂದು ಮಧ್ಯದ ಕಾಲದಲ್ಲಿ ಅದೆಲ್ಲ ಬಂದದ್ದು. ಸೊ ಇದರ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿತಂತ ತಿಳ್ಕೊಳ್ತೇನೆ ಮಮತಾ ಅವರಿಗೆ, ನೆಲಮಂಗಳದವರು. ಯಾವಾಗ ಬೇಕಾದರೂ ನೀವು ಮಾಡ್ಬೋದು, ಯಾವಾಗ ಬೇಕಾದರೂ ಹೇಳ್ಬೋದು. ಬಟ್ ಅನುಷ್ಠಾನ ಅಂತ ಕೂತಾಗ ಅದಕ್ಕೆ ಶುದ್ಧಾಚಾರ, ದಿಕ್ಕು, ವಿಧಿವಿಧಾನ ಎಲ್ಲ ಯೂಸ್ ಆಗ್ತದೆ. ವಾಚಿಕವಾಗಿ ನೀವು ನಿಮ್ಮಷ್ಟಕ್ಕೆ ಮಾನಸಿಕವಾಗಿ ಹೇಳ್ತಿರುವಾಗ ಯಾವಾಗ ಯಾವ ಮಡಿ ಮೇಲಿಗೆಯಲ್ಲಿ ಬೇಕಾದರೂ ಹೇಳ್ಬೋದು, ಏನು ತೊಂದರೆ ಇಲ್ಲ.